ನಿಂದ್ರಿ, ಅವ್ರಿಗೆ ಏನಾಗ್ತದ? ಇವ್ರ ಕಾಣಿಸ್ತೀರಿ.
ಇಲ್ಲಿ ನೋಡ್ರಿ ನಮ್ಮ ವೈನಿದೇರು
ಇಲ್ಲ, ಹಾಯ್ ಅನ್ನೋದು.
ಹಾಯ್ ಅನ್ನೋದ್ ನೋಡ್ರಿ.
ಹಾಯ್ ಮಾಡ್ತೀನಿ, ಹಾಯ್ ಅನ್ನ.
ಹಾಯ್ ಮಾಡಪ್ಪಾಜಿ.
ಹಾಯ್
ನೀ ಅನ್ನ ಹಾಯ್ ಅನ್, ಹಾಯ್ ಅನ್,
ಇಲ್ಲಿ ಕೂತಾಳಲ್ರಿ ಇಲ್ಲಿ.
ಹಾಯ್ ನೀ ಅನ್ನ.
ಹಾಯ್ ಅನ್, ಹಾಯ್ ಅನ್,
ಟಾಟಾ
ಬಾಯ್ ಮಾಡು.
ಅನ್ನ ಹಾಯ್ ಅನ್, ಹಾಯ್ ಅನ್, ಹಾಯ್ ಅನ್.
ಟಾಟಾ.
ಹಾಯ್ ಮಾಡು. ಹಾಂ.
Good girl. ನೀವು ಬಿ ಇಲ್ಲೇ ಇರ್ತೀರಿ?
ಹಾಂ, ನಾವಿಲ್ಲೇ ಎದುರೇ ಇರ್ತೀವಿ.
ಹಾ, ಇಲ್ಲಿ ನೋಡ್ರಿ ಎಲ್ಲ ಇವ್ರ ಮನಿಗ್ ಬಂದ್ರೆ ಎಲ್ಲರೂ ಗಳಿಬಿಳಿನ ಅದಾರ ನೋಡ್ರಿ.
ನಿಂದ್ರಿ.
ಮಾತಾಡೋರು ಭಾಳ ಖುಷಿ ಆಯ್ತು ನಮಗೂ. ಮಾತನೇ ಬೇಕ, ನಾವು ಮಾತಾಡೋರು. ಭಾಳ ಖುಷಿ ಆಯ್ತು ನೋಡ್ರಿ. ಅಂಟಿದರಿಗೆ ಇಬ್ರು ಗಂಡ್ ಮಕ್ಳು ಅದಾರಂತ್ರಿ. ನಿಮಗ್ರಿ?
ನಮ್ಗೊಂದು ಹುಡುಗ, ಒಂದು ಪೋರಿ, ಒಂದು ಪಾಪ.
ಒಂದ್ ಹೆಣ್ಣು ಒಂದ್ ಗಂಡ್ರಿ. ಇಲ್ಲಿ ನೀವು ಇಲ್ಲಿ ಬಾಡಿಗೆ ಇರ್ತೀರಿ?
ಇಲ್ರಿ, ಎಲ್ಲ ಮನೆ ಎದುರು ಸತ್ತದ ಇವ್ರು ಎದುರೇ ಅದ ಹಾಂ, ಎದ್ರಿಂದ ಅದ್ರಿ.
ಎದ್ರಿಂದ್ರಿ? ಹಾಂ, ಖುಷಿ ಆಯ್ತು ಬಿಡ್ರಿ ನಿಮ್ನೆಲ್ಲರನ್ನ ಭೇಟಿಯಾಗಿ ನನಗೂ. ಅದಕ್ಕೆ ನಡೀರಿ ನೋಡಮ್ಮ, ಇವ್ರನ್ನ ಕರ್ಕೊಂಬಂದೆ ನಾ ಬೀರಿ. ಒಬ್ಬೇಕೆ ನಾನೇ ಎಲ್ಲಿ ಹೋಗಲ್ಲಿ ಬರಲ್ರಿ, ಗೊತ್ತಾಗಲ್ಲ.
ನಮ್ದು ಬಿ ಹೊಲ ಅದ ಬಾರ್ಸಿ ಬಾರ್ಸಿಕ ಇದು ಬಾರ್ಸಿ ರೋಡ್ಗ.
ಹಾ, ಬಾರ್ಸಿಗದ್ರಿ.
ಆಯ್ ಬಿಸ್ಕಿಟ್ ತಿನ್ನು. ಮನೆ ಎಲ್ಲ ಕೊಟ್ಟು ಮೈ ಬರ್ತಾಳೆ ಇಲ್ಲಿ ಬಳಿಲಿ.
ಹೌದು ರೀ, ಮಸ್ತ್ ಸಸ್ತ್ಯಾರ್ಗೆ ಹಿಂಗ ಮುಡ್ಗಟ್ಟ ಆಡೋದು ನಾವು ಕನ್ನಡ ಮಂದಿ.
ನಾವು ದೋನ್ಶೆ ಮಂದಿಗೆ ಹೋಯ್ತಿದ್ದೆವು ಹೊಲಕ್ಕ.
ಹಾ, ದೊಡ್ಡಕ್ಕಿಗೆ ಒಂದ್ ಹುಡುಗ ಆಗ್ಯದ್ರಿ, 4 ತಿಂಗಳು ಹುಡುಗ ಅನ್ರಿ
ಈಗ ಒಂದ್ 4-5 ವರ್ಷ ಆಯ್ತು ನೀವು ಹೋಗಿಲ್ಲ ನಾವು. ನಮ್ದು ಬಿ
ಹಿಂಗ್ರಿ?
ದೊಡ್ಡಕ್ಕಿ.
ಇದ್ದಿದ್ದ ಅದ,
ಹಾ,
ಈಗ ಸಣ್ಣವ್ರಿಗೆ ಪೈಲೆ ಆಗ್ಯದ, ದೊಡ್ಡವ್ರಿಗೆ ಹಿಂದಿಂದ ಆಗ್ಯದ.
10 ಎಕರೆ ಹೊಲ ಅದ ನಮ್ದು.
ಅವು ಮತ್ ಒಬ್ಬರಿಗಿಂದ ಮುಂದೆ ಆತಾವ್ರಿ.
ಹ್ಮ್. ಡಿಸೆಂಬರ್ 19 ತಾರೀಕಿಗೆ 2 ವರ್ಷ ಐತ್ರಿ ಲಗ್ನ ಆಗಿ.
ಹೌದ್ರಿ?
ಎರಡು ಹುಡುಗರು.
ಹಾ,
ಇಷ್ಟು ಬರ್ಲೇನ್ರಿ? ಬರ್ತಾನೆ, ತಿಂತಾನ ನೋಡ್ರಿ, ಹ್ಯಾಂಗ ಮಾಡ್ತೀನಿ.
ಬಾ. ಇಟ್ಟಾರ ಇಟ್ಟಾರ ಮಾಡ್ತಾಳ ಈಕಿ.
ಆಯ್.
ಎಲ್ಲಾರು ಗಳಬಿಳಿ ಇದ್ರಿ ಏನ್ ಅನ್ಸಲ್ರಿ, ಮಜಾ ಅನಸ್ತದ.
ಲಿಂಗಾಯತ್ ಇದ್ದಲ್ಲ, ಮತ್ತೆ ಲಿಂಗ ಹಾಕೊಳ್ಳಲ್ಲ.
ಎಲ್ಲಾರು ಹೊತ್ತು ಮುಳುಗಿ ಇಲ್ಲೇ ಕುಂತು ಕೂತೇವ್ ನೋಡ್ರಿ ಹೊತ್ತು
ನೀರೆಲ್ಲ ಎದ್ದು ಉರಿ ಬೀಳ್ತಾವ ಮತ್ತ
ನಾವ್ ಬಿ ಹಾಕೋಣಲ್ರಿ ವಾ.
ಮುಳುಗಿ.
ಎಲ್ಲ ಹಾಕೋಬೇಕು ದಿನ.
ಅವು ಇದು ಅದು ಕೂಡಿ ಎಲ್ಲ ಉರಿ ಬೀಳ್ತಾವ್ರಿ.
ಇದೇ ಹಂಗ ಹಾಕೋತೇವಲ್ಲ ಹಂಗೆ ಅದಕ್ಕಿಂತ ಬಿ ಅವು
7ಕ್ಕ ಅದು ಇವು ಇರ್ಬೇಕು.
ನಾವು ರಾತ್ರಿ ಹಂಗಿಲ್ಲ, ಅವ್ರ ಆತ್ಮ, ಅವ್ರದ್ದು ಆತ್ಮ ಅದ ಅದು.
ಸಾಕು, ಇಬ್ಬರು ನಡ್ಬರ್ಕ್ ಒಂದೊಂದು ಸಾಕು. ಅವ್ರದವ್ರು ನಿಮಗ ಇಬ್ಬರು.
ಇಲ್ಲ, ಅದು ನಿಮ್ಗ ಅರ್ಥ ಅದ, ಅದು ಆತ್ಮ ಇರ್ತದ ತಮ್ದು.
ಹಾ, ಆತ್ಮ.
ಆತ್ಮಲಿಂಗ ಅದಲ್ಲ ಅದು, ಅದಕ್ಕೆ ಸರಿಯಾಗಿ.
ವರ್ಷಿಗೊಮ್ಮೆ ಲಿಂಗ ಪೂಜೆ ಮಾಡ್ಕೋತೀವಿ ನೋಡ್ರಿ ನಾವ್ ಅಟ್ಟೆ.
ನಮ್ಗ ಎಲ್ಲ ಮುಂಜಾನೆ ಕೆಲ್ಸಕ್ಕೆ ಹೋಗ್ತೇವ್ರಿ ನಾವು.
ಯಾಕ?
ನಾವು 9ಕ್ಕೆ ಹೋದೇವ್ ಅಂದ್ರೆ ಸಂಜೆಗೆ 6ಕ್ಕೆ ಬಿಡ್ತೇವ್ರಿ.
ಹತ್ತ ಹತ್ತ
ಹೌದ್ರಿ, ಎಲ್ಲಿ ಕೆಲ್ಸಕ್ಕೆ ಹೋಗ್ತೀರಿ?
ಇಲ್ಲಿ ನಾ ಗಾಂಧಿನಗರದಾಗ ರೀ. ಅದಕ್ಕೆ
ನಿಮ್ ಪೋರ್ ಎಷ್ಟು ವರ್ಷನಕ?
ಹತ್ತತ್ತು ಬಾ.
ಪ್ಯಾಕಿಂಗ್ ಮಾಡೋದು
ಹಾ, ಕಂಪನಿ ಅದೇನ್ರಿ? ಕಂಪನಿ ಅದ್ರಿ?
ಕಂಪ್ನಿ.
ಯಾವ್ದು ಕಂಪನಿ ರೀ?
ಮಯೂರ್ ಉದ್ಯೋಗ.
ಅದೇ ಅಲ್ಲಿ ಏನು ಪ್ರಾಡಕ್ಟ್ ಏನ್ ತಯಾರತ್ತವ್ರಿ?
ಅವು ಅವು ನೋಡ್ರಿ,
ಇವ್ರ ಮೇಲೆ ಹಸವು ಅವು ಕಾರ್ನಾಗ ಹಾಸು.
ಹಾಂ, ಹಿಂಗ್ರಿ ಮ್ಯಾಟ್ಗಳು.
ಅವು ಕಾಲ ಹಾಕೋ ಮ್ಯಾಟ್ಗಳು ಅವು ಅಂದ್ರೆ ಹೊರಗಿನ ಮಾಲ್ ತೊಗೊಂಡು ಮಾರ್ತಾರ ಇವ್ರು. ಆ ಕಡೆ ಅದು ಪಾನಿಪತ್ತ ಆ ಕಡೆ ಹೋಗಿ ತರ್ತಾರ್ರಿ ಮಾಲ, ಚೈನಾ.
ಹಾಂ, ಅದೇ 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 ರೀ.
ಮತ್ತ ಅವು ಬ್ಲ್ಯಾಂಕೆಟ್, ಟಾವೆಲ್, ಬೆಡ್ಶೀಟ್, ಅವು ಅಡ್ಗೆ ಮಾಡ ಹಾಕೋತಾರ ನೋಡ್ರಿ.
ಹಾಂ, ಬೆಡ್ಶೀಟ್ ಅವನ್ನೆಲ್ಲ ರೆಡಿ ಆಕಾವ್ರಿ. ಅದೇ ಅದೇ ಕಿಚನ್ ಡ್ರೆಸ್ ಅಂತಾರಲ್ರಿ, ಕಿಚನ್ ಡ್ರೆಸ್.
ಹಾ, ಅವು ಎಲ್ಲ ಕಿಚನ್ ನ್ಯಾಪ್ಕಿನ ಇಂಥವೆಲ್ಲ ಇರ್ತಾವ.
ಹಾಂ, ಚಲೋ ಆತ್ ಬಿಡ್ರಿ. ಮತ್ತೆ
ಆಸನ
ಅದು ಚಂದ ಗ್ಯಾಸ್ ಹಾಕೋದು ಬೇಡ ಅಂದ್ರೆ ಕೊಡು.
ಆಸನ ಇವೆಲ್ಲ ಇಂಥವ್ ಇರ್ತಾವ.
ಆ ಕಡೆ ಹೋತಾವ್ರಿ.
ಹಾ.
ಹಾಂ, ಏನಾರ ಒಂದು ಮಾಡಾದ್ರಿ ಈಗ ಮನ್ಯಾಗ ಕುತ್ಕೊಂಡು ನಾವು ಇದನ್ನ ಮಾಡಾಕತ್ತೀವಿ ನೋಡ್ರಿ.
ಹ್ಯಾಂಡ್ ವಾಶ್ ಇವೆಲ್ಲ ಇರ್ತಾವ.
ಇಲ್ಲ, ಚಲೋನೇ ಇಲ್ಲ. ಏನಾರ ಏನಾರ ಬೇಕಲ್ಲ ಹೆಣ್ಮಕ್ಳು.
ಅದು ಮಾಡ್ದಲ್ಲ ನಿಮ್ಮಂತಾರ ಸಿಕ್ಕಿರಲ್ಲ.
ಮತ್ತೆ ಎಲ್ಲಿ ಅವ್ರು ನಾವ್ ಇಲ್ಲೇ ಕುಂಡಿರ್ತೀವಿ, ನೀವು ಅಲ್ಲೇ ಕುಂಡಿರ್ತೀವಿ.
ಹಾಂ,
ಇರ್ಬೇಕ್ರಿ ಏನಾರ.
ಏ, ಇದನ್ ಮಾಡ್ದೇನ್ ಕೆಟ್ಟದೇನ್ ಆಗಿಲ್ ಬಿಡ್ರಿ, ಚಲೋ ಚಲೋ ಮಂದಿ ಗಂಟು ಬಿದ್ದಾರ್ರಿ ಅಷ್ಟೇ.
ನಾವು ಚಲೋ ಇದ್ರ ಮುಂದಿನವ್ರು ಬಿ ಚಲೋನೇ ಬೀಳ್ತಾರೆ.
ಚಂದ ಇರ್ತಾರ್ರಿ. ಹಾ.
ಈಗ ಎಷ್ಟ್ ದಿನ ಐತ್ರಿ ಸರ ಡೆಲಿವರಿ ಆಗಿ?
ಸರಂದು 12 ದಿನ ಐತ್ರಿ ಇವತ್ತಿಗೆ, 12 ದಿನ ಆಯ್ತ್ರಿ.
ಇವ್ರು ಚಂದನಲ್ರಿ?
ಏ, ಆರಾಮದಾನ್ರಿ. ಸ್ವಲ್ಪ ಕಾಮಿಡಿ ಟೈಪ್ ಆಗ್ಯದತ್ರಿ, ಜರ ಅಡ್ಮಿಟ್ ಮಾಡ್ಯಾರ್ರಿ.
ಅವೆಲ್ಲ ಈಗ ಕೂಸ್ಗಳಿಗೆ.
ಹಾ ರೀ. ಈಗ ಊಟದ್ಲೆನ ನೋಡ್ರಿ, ಅದ್ರಾಗ ಬಿಸ್ಲಿಗೆ ಇಡ್ಬೇಕಂದ್ರ ಬಿಸ್ಲೇ ಇಲ್ಲಲ್ರಿ. 8 ದಿನ ಹುಟ್ಟ್ಯಾನ ಹುಟ್ಟ್ಯಾನ ಮಾಡನೇ ಅದ್ರಿ. ಹಂಗಾಗಿ 2-3 ದಿನ ಆಯ್ತ್ರಿ ಹಾಸ್ಪಿಟಲ್ದಾಗ ಅದಾರ್ರಿ.
ಬಿಸಿಲು ಲಗೆ ಕಮ್ಮಿ ಆಗ್ತದ್ರಿ ಅದು.
ಬಿಸ್ಲಿ ಕಮ್ಮಿ ಆತದ್ರಿ, ಬಿಸ್ಲೇ ಇಲ್ರಿ ಡೆಲಿವರಿ ಆದಾಗಿಂದ ಮಾಡನೇ ಅದ್ರಿ ವಾತಾವರಣ. ನಿನ್ ಮಳಿ ಬತ್ತಲ್ರಿ?
ಹಾ,
ಹಾ, ಏನ್ರಿ ಅವ್ವ ಈಗ ಚಳಿಗಾಲದಾಗ ಮಳಿ?
ಅವಾಗ ಬಂದ್ರ ಇನ್ನ ಇಲ್ಲ ತೊಗರಿ ಮಂದಿ ಎಲ್ಲ ತೊಗರಿ ಕೊಯ್ದು ಹಾಕ್ಯಾರ ಎಲ್ಲ
ಈಗ ಮಳೆಗಾಲದಾಗ ಮಳಿ ಬರಲ್ಲ.
ಹಾ, ಈಗ ಬಂದು.
ನಾಶ ಆಗ್ತದ್ರಿ ಅದು.
ಮಳೆಗಾಲದಾಗ ಬರಲ್ಲ ಮಳಿ.
ಹಾ, ಬಾ ಅಂದ್ರ ಬರಲ್ರಿ ಜ್ವಾಳಕ್ಕ.
ಮಳೆಗಾಲದಾಗ.
ಅವಾಗೆ ಬಂದ್ರ ಜರ ಚಲೋ ಜ್ವಾಳ ಹೋಗ್ತೀವು.
ಹಾ,
ನೀರಿನ ಇದ್ದುದು ಲಗೇಜ್ ಅವು ಚಲೋ ಆತಾವ್ರಿ. ಜರ ನೀರಿನ ಅಡವಿ ಇರ್ಲಾರ್ದು ಬಂದಿಲ್ಲ ನಮ್ದ ತೊಗರಿ ಎಟ್ಟ ಹಾಕಿತ್ತು.
ಸೊ ಒಣಗ್ತಾವ್ರಿ ಎಲ್ಲ. ಈ ರೈತರಿಗೆ ಮಳಿ ಬಂದು ಲುಕ್ಷಾನ್ ರೀ, ಬರ್ಲಿಕ್ಕಂದ್ರು ಲುಕ್ಷಾನಿ.
ಹ್ಮ್, ಬಂದ್ರ.
ನಿನ್ ಮೊಮ್ಮಗಳು ನೋಡಿ, ಎಲ್ಲರ ಮನಿಗ್ ಹೋತಾಳ ನೋಡು, ಕರ್ಗೆಲ್ಲರ್ಗೊರ್ ಮನಿಗೆಲ್ಲ ಹೋತಾಳ.
ಈಗ ಹಂಗ ಇರ್ಬೇಕು ಆಡ್ರಿ, ಈಗ ಆಕ್ಟಿವ್ ಇರ್ಬೇಕ್ರಿ.
ಅವ್ರ ಅಯ್ಯನ್.
ಎಲ್ಲರ ಮನಿ ತಿರ್ಗಾಡಿ ಬರ್ತಾಳ.
ಗಳಬಿಳಿ ಇದ್ರನೆ ಚಲೋ ತಗೋರಿ.
ಆ ಫೋನ್ ಹಚ್ಚಲಿ ಇನ್ನೊಬ್ಬ ರಿಕ್ಷಾದವ್ರಿಗೆ. ಏನೈತಿಲ್ಲ.
ಇವ್ರು ಇಲ್ಲಿ ಕೂತಾರ ನೋಡ್ರಿ ರಾಜಾರಾಣಿ.
ಬರ.
ಮಾತಾಡ್ಬೇಕು ಎಲ್ಲಾರು ಕೂಡ, ಅಂಟಿದಾರ ಕೂಡ. ಎಷ್ಟ್ ಚಂದ ಮಾತಾಡ್ಸ್ತಾರ ನೋಡಿ ಎಲ್ಲಾರು ನಿಂಗ. ಹಾ ಹಾ, ನಲ್ಲ ತೊಡಕ್ ಬಂದಂಗ ಆಗ್ಯದ ನನಗೂ ರೀ.
ನೋಡಿದ್ರ ನಿಮ್ದು ಊರ. ಮ್ಯಾಲ ಬರ್ರಿ, ಮ್ಯಾಲ ರೂಮ್ ನೋಡಿ ಬರ.
ಮ್ಯಾಲಂತ ನೋಡ್ ಬರ ನಡ್ರಿ, ಬರ್ರಿ
ಬರ್ರಿ. ಇಲ್ಲ.
ಬರ್ರಿ. ಇಲ್ಲೇ ಕುಂಡ್ತೇ ಬರ್ತೀರಿ? ಬರ್ತೀರಿ, ಇಲ್ಲೇ ಕುಂದ್ರಿ, ಮತ್ತೆ ನೋಡ್ಕೊಂಡ್ ಬರ್ತೇವ್ರಿ.
ಮನಿ ಅದ್ರಿ.
ಹಾ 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 ಬರಾಗದ ನಿಮ್ಗೆ ಆವಾಜ್ ಕೊಟ್ಟಲ್ರಿ ವೈನಿ ರೀ. ಹಾ, ಇನ್ ಮ್ಯಾಗಿದ್ ನೋಡ್ರಿ ಸದ್ಯಕ್ಕ. ಭಾಳ ಖುಷಿ ಆಯ್ತ್ರಿಪ್ಪ ನಮ್ಗಂತ್ರ. ಅಜ್ಜಿಯರ್ ಹೆಂಗದಾರಿನ?
ಹ್ಯಾಂಗಿದ್ದ? ಚಲೋ ನಿಮ್ಮದು ಎಲ್ಲ.
ಇಲ್ಲ ಇಲ್ಲ, ಆರಾಮ್ ಇರ್ರಿ.
ಆರಾಮೇ ಇದ್ದ ನ.
ನಿಮ್ಮಂಗ ನಾವ್ ಬಾಳಲ್ರಿ ಅಜ್ಜಿ ಈಗ ಮುಂದ.
ಆ.
ನಿಮ್ಮಂಗ ನಾವ್ ಬಾಳಲ್ಲ.
ಅವ್ರದ್ದು ಆಶೀರ್ವಾದ ತಂದ್ರೆ ಯಾಕ?
ನಡ್ರಿ.
ಇಲ್ಲ, ನಿಮ್ ಕಾಲದ್ದೆಲ್ಲ ಊಟ ಗೀಟ ಎಲ್ಲ ಹೆಂಗಿತ್ರಿ ಎಲ್ಲ? ಈಗೇನಾದ್ರಿ ಎಲ್ಲ ಒಟ್ಟು ಕೆಮಿಕಲ್ಲೇ ಅದು ಊಟ. ಇಲ್ಲಿ ಮ್ಯಾಗ ನೋಡ್ರಿ ಚಂದ ಮಾಡ್ಯಾರ.
ಚಂದ ಮಾಡ ಇಲ್ಲಿ. ನಮ್ಮ ಮಕ್ಕೋತೀನಿ ಇಲ್ಲಿ.
ಹಾ, ಚಂದ ಅದ್ರಿ ಇಲ್ಲಿನ. ನೀವ್ ಅಂತದ್ ನೋಡ್ರಿ.
ಇಲ್ಲೇ ಮಕ್ಕೋತೀನಿ ನಾ.
ಹಿಂಗ್ರಿ? ಹಾ,
ಇಲ್ಲಿ ನೀವು ತಿನ್ನಕ ಅಭ್ಯಾಸ ಮಾಡಕ್ ಬರ್ತಾಳ್ರಿ ಇಲ್ಲೇ.
ಚಂದ ಅದಲ್ರಿ ಇಲ್ಲಿ ಬಿ.
ಇದು ಹಜಾರ್ ಹಜಾರ್ ಕೇಳ್ಕೊಟ್ಟದ್ರಿ. ಇಲ್ಲೇ ಕುಂತು ಅಭ್ಯಾಸ ಐತ್ ಮಾಡ್ಕಂತಂದ್ರೆ ಇದೊಂದು ರೂಮ್.
ಹಜಾರ್ ಸ್ಕ್ವೇರ್ ಫುಟ್. ಮತ್ತೇನ್ರಿ, 2 ಎಕರೆ ಹೊಲ ಇದ್ದಂಗ ಇದು ಸದ್ಯಕ್ಕೆ ನಿಮಗ.
ಇಲ್ಲ ನೋಡ್ರಿ, ಸಾಕು ನಮಗೂ ಒಬ್ಬ ರಗಡ.
ಆ ರಗಡ್ ಆಗೇತ್ರಿ.
ಸುಮ್ ಪತ್ರನ ಲವ ಲೋಕಣದವ್ರು ಬೇಡುತ್ತೀರ ಅಟ್ಟೆ ಒಂದ್ ರೂಮ್ ಆಗ್ತದಲ್ರಿ ಅವ್ರಿಗೆ ಚಂದ ಅಂತ ಹೇಳಿ.
ಏಯ್ ಆತದಲ್ರಿ ಚಾಟ್ ಅಷ್ಟೇ ಗಾಳಿ ಬೆಳಕ.
ಅಂತಂದು ಇಲ್ಲಿ
ಏನ್ರ ನಿಮ್ದು ಇದ್ರು ಬಿ ಗಬಾಳ ಬಿ ಇಲ್ಲೇ ಕುಂಡಿರ್ತದ್ರಿ, ನಡೀತದ್ರಿ.
ಎಲ್ಲ ಗಬ ಎಲ್ಲ ಕುಂಡಿರ್ತದ್ರಿ.
ಇಲ್ಲ ಚಂದಾಗ್ಯದ್ರಿ ಇದು ಬಿ. ಇಷ್ಟೇ ಶಿಸ್ತು ಇಟ್ಟಿರಲ್ಲ, ಎಲ್ಲ ಶಿಸ್ತೆ ಇಟ್ಟಿರಿ ನೀವು. ಹಾ ಚಂದ ಆಗ್ಯದ್ರಿ. ವಾತಾವರಣ ಬಿ ಚಲೋ ಅದ್ರಿ ಇಲ್ಲಿ. ಏರಿಯಾ ಬಿ ಅಷ್ಟ್ ಇದು ಇಲ್ಲ, ಚಂದ ಅದ್ರಿ ಎಲ್ಲ.
ಎಲ್ಲ ಹಳಿ ವಾತಾವರಣ.
ಹಾ ಸ್ವಚ್ಛ ಅದ್ರಿ
ಹಾ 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 ಬರ್ರಿ.
ಏರಿಯಾ ಬಿ ಶಿಸ್ತದ್ ನೋಡ್ರಿ. ನೋಡ್ರಿ ವಾ.
ಎಲ್ಲ ಇಲ್ಲಿ ಹಳಿ ಮಂದಿನೇ ಇವ ನೋಡ್ರಿ.
ಹಾ ಕನ್ನಡ ಮಂದಿನೇ ಅದಾರ್ರಿ ಇಲ್ಲಿ.
ನೋಡ್ತೀನಿ ನೋಡ್ರಿ, ಎಲ್ಲ ಕನ್ನಡ ಮಂದಿ ಅರ್ರಿ.
ಹಾ ಹಾ ಹಾ
ಹಾ ಏನ್ ನೋಡಮ್ಮ.
ಬೇಕು.
ಇಲ್ಲಿ 20 ವರ್ಷದ ಎರಡಿದ್ರು ತೆಗೀರಿ.
ಎರಡು
20 ವರ್ಷದ 2 ಮಂತ್ ಅಂದ್ರೆ ಚಾಳಿಸ್ ಆತದ.
ಹೋಗ್ತೀರಿ ಊರಿಗೆ ನೀವು?
ಹ್ಞೂನ್ರಿ ಹ್ಞೂನ್ರಿ.
ಊರಿಗೆ ಹೋಗ್ತೀರಿ? ಹೋಗ್ಬರ್ರಿ ಹೋಗ್ಬರ್ರಿ.
ಹಾ ನಮ್ಮ ಆಯಿ ಬಿ ನಿಮ್ಮಂಗೆ ಇದ್ರಿ, ನಮ್ಮ ಅವ್ವರು.
ಹಾಂ,
ಅದೇನ ನೋಡೋಣ ನಮ್ಮ ಊರಿಗೆ ಬಂದಂಗೆ ಆಯ್ತಂದ.
ಏನು ಮಾಡ್ತೀರಿ? ಎರಡು ದಿನ ಇದು ಆಯ್ತಂದ್ರೆ ಹೋಗ್ತದ, ಏನು ಮಾಡೋದು?
ಹಾ ಗಟ್ಮುಟ್ಟಿ ಮಂದ್ರಿ ಅವಾಗಿನ ಮಂದಿ ಎಲ್ಲ.
ನನ್ನ ಸಸಿ ಚಲೋ ಏನಿಲ್ಲ.
ಅದೇ ರೀ, ಏನೈತ್ರಿ?
ಹಾಂ, ಏನಿಲ್ಲ, ಆರಾಮಾಗ್ತೀರಿ.
ಯವ್ವ ನೀ ಮ್ಯಾಗ ಬಂದಿ?
ಹ್ಞೂ,
ಹಾ ಬಿದ್ದೆ ಅಂದ್ರ ಬಾ ಬಾ ಮ್ಯಾಗ ಬಂದ ನೋಡ್ರಿ.
ಅವ್ವ ಬಿದ್ದೆ ಬೈ.
ನೀನು ಬಂದಿ ನೋಡಾಕ? ನೋಡ್ರಿ ನಮ್ಮ ತಂಗಿ ಮಕ್ಕಳು
ಹಿಂದೆ ನೋಡು.
ಕಡಿಪತ್ತ ಬೀಜ.
ನೋಡ್ದಂಗ ಆಯ್ತು ಚಿನ್ನಿನ.
ಕಡಿ ಪತ್ತ ಬೀಜ.
ವಾಸನೆ ನೋಡ್ರಿ ಹೆಂಗ್ ಬರಕತ್ತದ, ಜವಾರಿ ಅದು.
ತಂಗಿ, ಏ ತಂಗಿ, ತಂಗಿ, ನಾ ನೀವು ಏನು ಖೂನೇ ಹಿಡ್ದಿಲ್ಲ.
ನಡ್ರಿ ಹೋಗ ನಡ್ರಿ ತಳಗ. ಹೋರಿ. ನಾ ರೀ, ನಾ ಅಂದ್ರ ನಾನು ವಿಡಿಯೋ ಶೂಟಿಂಗ್ ಮಾಡ್ತೀನಿ ರೀ.
ಹಾಂ ಹಾಂ
ಅವರು ನೋಡಿ ನಮಗ ಇಟ ಹಚ್ಕೊಂಡು ಬಾ ಅಂತ ಕರೆದು ನಮ್ಮ ಮನೆಗೆ ಬಂದಿರ್ರಿ ಈಗೊಮ್ಮೆ.
ಹಾಂ, ಹೋಗಿ ಬರ್ರಿ ಹೋಗಿ ಬರ್ರಿ ಹೋಗಿ ಬರ್ರಿ ಹೋಗಿ ಬರ್ರಿ, ಚಲೋ ಆಯ್ತು, ಹೋಗಿ ಬರ್ರಿ.
ಹಾ ಹಾ ಹ್ಞೂ ರೀ
ಸಾವಕಾಶ ಇಳಿರಿ.
ಹ್ಞೂ ರೀ. ಮ್ಯಾಗ ಬಂದಾಳ ನೋಡ್ರಿ ಈಕಿ. ಹೋರಿ ನಡಿಯಪ್ಪಾಜಿ ಬಾಪು.
ಬಾ ತಿನ್ನ ಕೇಳ್ತೇವ್ರಿ ಬಾ.
ಅರೆ ಎಷ್ಟು ಖುಷಿ ಆದ್ ನೋಡ್ರಿ, ಎಲ್ಲರಿಗೂ ತೋರಿಸ್ಬೇಕಂತೇಳಿ. ಹಾ ಏ ಪಿಲ್ಲು ಈ ಕಡೆ ಬಾಪು.
ನಮ್ಮ ಮನ್ಯಾಗ ನಮ್ ಗಲ್ಯಾಗ ಬಡಬಡ ಲಕ್ಷ ನೋಡ್ರಿ. ಮಾತಾಡ್ಲಾರ್ದವ್ರು ಕೂಡ ಮಾತಾಡ್ತಾಳ ನೋಡ್ರಿ ನಮ್ಮ ಬಡಬಡ ಲಕ್ಷ.
<laughs>
ಹಾಯ್ ಅಣ್ಣ ಇಲ್ಲ.
ನೀವು ವಿಡಿಯೋದಾಗ ಬರ್ತೀರಿ ಮೌಶಿ, ಈಗ ಎಲ್ಲ ಕಡೆ ಹೋಗ್ತೀರಿ ನೀವೀಗ.
ಆಕೆ ಹೊಸ ಬಿಡು ಸಾಕು
ಏ ಸಾಕು ಸಾಕು.
ಮಾಮ ನೋಡಿ.
<laughs>
ಹಾಯ್ ಮಾಡ್ರಿ ಹಂಗೆ ಬಂದ್ ನಿಂತ್ರಿ ಎಲ್ಲ
ಆರಾಮ್ರಿ?
ಅದೆಲ್ಲ ಬರಲ್ಲ.
ಕಣ್ಣೇನ್ ಆಪರೇಷನ್ ಮಾಡಿಸ್ಕೊಂಡಿರಿ?
ಆಯ್ತು.
ಹಾ ಹಾ. ಆಜು ಬಾಜುಕೆಲ್ಲ ಚಲೋ ಅದಾರ ಬಿಡ್ರಿ, ಎಲ್ಲ ಮಂದಿ ನಕ್ಕೋತ ಆಡ್ಕೋತ.
ಇದು ಮೊಲ ನೋಡಿ ಹಬ್ಬಗಳು ಅವ್ರು ಏನಾಗಬೇಕು?
ಹಾ, ಇವ ಹಬ್ಬನೇ.
ಅದು ಕುಂಬಾರವಾಡದಾಗ
ಇವರೇ ಹಬ್ಬ. ಇವರೇ ಹಬ್ಬ.
ಬಾಳ ಮಂದಿ ಅದರಿ, ನನಗೆ ಹೆಚ್ಚು ಹೊರಗಿನ ಮಂದಿ ಗೊತ್ತಿಲ್ರಿ. ಅದ ನಾವು ಹಬ್ಬಗಳ್ರಿ, ಪೂಜಾರಿತನನೇ ಮಾಡ್ತೀವ್ರಿ.
ಪೂಜಾರಿ ಮಾಡ್ತಾರಲ್ಲ, ಒಂದು ಹುಚ್ಚದಲ್ಲ ಪೋರಿ ಅವ್ರದ್ದು.
ಹಾ, ಅದೇ ರೀ, ಕಿರೀಟ ಇದ್ರಿ, ಗಿರಣಿ ಬಲ್ಯಕ್ ಅದಾರಲ್ಲ ಹಿಂದ, ನಮ್ಮ ಮನಿ ಹಿಂದ
ಬಲು ಹುಚ್ಚಾರ.
ಜರ ಒಬ್ಬಕ್ಕೆ ಎತ್ತ ರೀತಿ ಆದ್ರಿ.
ಅಯ್ಯ, ಒಂದ್ ಪೋರಿ ಅದಲ್ಲ ದಾಂಡಿಯ ಹುಚ್ಚ
ಹಾ, ಬೆಳ್ಳಗ ದಪ್ಪಗ ಅದಲ್ರಿ. ಹಾ, ನಮ್ಮ ಮನಿ ಹಿಂದೆ ಯಾರ್ರಿ ಅವ್ರು, ನಮ್ಮ ಮನಿ ಹಿಂದೆ ಅದಾರ್ರಿ.
ಅಂದ್ರ ಅಲ್ಲೇ
ನಮ್ಮ ಮನ್ಯಾಗ ಇರ್ತಾರ ನೋಡು. ಹಾಯ್ ಮಾಡ್ತೀನೋ ಇಲ್ಲ ಇಲ್ಲ ಚಕ್ರಿ ಇಲ್ಲಿ ಮಾಡು. ಟಾಟಾ ಟಾಟಾ ಮೊನ್ನೆ ಪಾಪ ನೋಡ್ತಾರ, ಟಾಟಾ ಮಾಡು.
ಟಾಟಾ.
ನೀವು ಬಿ ನಡ್ದಿರಿ.
ನೋಡಕತ್ತಾನ್ರಿ ಅವ ಕ್ಯಾಮರಾ ಕಡೆ.
ಮಾಡ್ರಿ.
ಹಾಯ್ ಹಲೋ ಮಾಡು, ಹಾಯ್ ಹಲೋ ಮಾಡು, ಹಲೋ ಹಲೋ ಮಾಡು, ಹಲೋ ಮಾಡು, ಹಲೋ ಹಾಯ್ ಹಲೋ ಮಾಡು, ಮಾಡು ಮಾಡು ಮಾಡು.
ಹಾಯ್ ಹಲೋ ಮಾಡತ್ ನೋಡಿ. ಅತ್ತ ಸುಟ್ಲಿ ನಿಜ ಈಗ ಎದ್ದ ನಾವ್ ನಿದ್ದೆ ಗಣಗ ನಾವ್.
ಆಂಟಿ ಹಲೋ, ಹಾಯ್ ಹಲೋ.
ಇನ್ನ ಫ್ರೆಶ್ ಆಗಿಲ್ ಕಾಣಿಸ್ತದ್ರಿ. ಹಾ, ಯವ್ವ ಇಲ್ಲೆಲ್ಲ ಚಂದ ಅದಾರ ಬಿಡ್ರಿ ಅವೆಲ್ಲ ಮಂದಿ.
ಈಗ ಎಲ್ಕ ನಗ್ತಿದವ.
ಎಲ್ಲ ಚಂದ ಇದ್ದೇವ್ರಿ.
ಹಾ,
ಎಲ್ಲರೂ ಇಲ್ಲೇ ಕುಂಡಿರ್ತಾರ, ಗೊಳೆ ಆಗಿರ್ತಾಳ ಅಂತ ಒಂದು.
ಚಲೋ ಬಿಡ್ರವ್ವ, ನಮ್ಮ ಊರ್ ಕಡೆ ಬಿ ಹಿಂಗೆ ಅದ್ರಿ ವಾತಾವರಣ ನೋಡ್ರಿ.
ಹಾಯ್ ಮಾಡ್ರಿ.
ಮತ್ತ ಆಸರಿಕೆ ಬ್ಯಾಸರಿಕೆ ಎಲ್ಲ ಕಳೀತದ ಎಲ್ಲಾರು ಕೂತ್ರ. ಹ್ಞೂನ್ರಿ,
ಮುಳೆಗಳು ಕೂಡ ನಿಂದ್ರಿ.
ಎಲ್ಲರೇ ಗೊಳೆ ಆಗ್ರಲ್ಲ, ಒತ್ತಟೆ ಕಾಣಿಸ್ತೀರಿ
ಎಲ್ಲಾರು ಜುಳ್ಯಾರ.
ಗೊಳ್ಯಾರೆಲ್ಲ. ತುಮಿ ಪನ್ ಜಾವ ಆಂಟಿ, ನೀವು ಬಿ ಬರಲ್ಲ. ಎಲ್ಲಾರು ಒಮ್ಮೆ ಹಾಯ್ ಮಾಡಕತ್ರಿ, ಒಮ್ಮೆ ಕಾಣಿಸ್ತೀರಿ ಎಲ್ಲರೇ.
ನಿಂದ್ರಿ ಜಗು ಬಾಯ್.
ತೂ ಪನ್ ಜಾ ಸ್ನೇಹ, ತೂ ಪನ್ ಜಾ.
ಹಾಯ್ ಚಿನ್ನು, ಇಲ್ಲೇ ನಿಂದ್ರ, ಹಾಯ್ ಮಾಡು.
ಕೂಡ್ ಕೂಡ್ ನಿಂದಿರಿ. ಇದ್ರ ಫೋಟೋ ತೆಗಿತೀರಿ, ಇದು ಕ್ಲಿಕ್ ಮಾಡ್ರಿ ಫೋಟೋನು ಬರ್ತದ.
ಹಾ, ಇದು ವಿಡಿಯೋ ಅದೇನ್ರಿ ಇದು?
ಇದು ವಿಡಿಯೋ ಚಾಲು ಅದ್ರಿ.
ಹಾ,
ಹಿಂಗ ಹಿಂಗ ಫೋಟೋ ತೆಗೀರಿ, ಫೋಟೋ ಬರ್ತದ.
ಹಿಂಗೆ
ಚಾಲೂನೇ ಇರ್ಲಿ ರೀ ವಿಡಿಯೋ.
ಆಯ್ತು ಬಾ, ಈ ಕಡೆ ನಿಂದ್ರ ಬರ್ರಿ.
ಬ್ಯಾಡ್ರಿ.
ಹಾ, ನೀವು
ಬಾಳ ಖುಷಿ ಆಯ್ತ್ ಬಿಡ್ರಿ, ನಮ್ಮ ಊರಿಗೆ ಬಂದಂಗನೆ ಅನ್ಸಿತ್ ನನಗ. ಊರಿಗ್ ಹೋದ್ರೆ ಹಿಂಗೆ ಅದಾರ ನಮ್ಮ ಮಂದಿಯಲ್ಲಿ.
ಏ ನಿಂದ್ರಲ್ಲ,
ನೋಡ್ರಿ, ಇವ್ರ ಮನೆಗ್ ಬಂದ್ ನಮ್ಗ್ ಬಾಳ ಖುಷಿ ಆಯ್ತು. ಇಷ್ಟೆಲ್ಲ ಚಲೋ ಮಂದಿ ಸಿಕ್ಕರ್ ನಮಗ. ನಮ್ಮಂಗೆ ಗಡಬಳಿ ಅದಾರ ಕನ್ನಡ ಮಂದಿ ಬಾಳ.
ನಮ್ ಪಿಲ್ಲೂರ ನಿಮ್ಗೇನು ಓಡ್ಲತ್ತ
ಹೌದಾ? ಯಾರು ಇವ್ರು ಹೊಸ್ದಾಗಿ ಬಂದಾರಲ್ಲ, ಇದು ಹೊಸ ಮುಖ ಅನ್ಕೋತಾನ್ರಿ ಇವ.
ಕೈ ಮಾಡು.
ಹೌದಾ?
ತೋರಕಿಗ್ ಬಿ
ಇಲ್ಲ ನೋಡಕಿ ಜರ ತೋರಿಸ್ರಕಿ.
ಮಯೂರಿಗೆ ತೋರ್ಸ.
ಮಯೂರಿ, ಹಾಯ್ ಮಾಡು. ಹಾಯ್ ಮಯೂರಿ, ಹಾಯ್ ಮಾಡ, ಹಾಯ್.
ಎಲ್ಲರೊಮ್ಮೆ ಹಾಯ್ ಮಾಡ್ಬಿಡ್ರಿ ಎಲ್ಲರಿಗೆ. ಬಾಳ ಖುಷಿ ಆಯ್ತ್ರಿ ನಮಗ್ ಬಂದ್.
ಮಯೂರಿ ಸ್ನೇಹ ನೀ ಮಾಡಲ್ಲ.
ದಿನ ಮಾಡ್ತೀನಿ ಅಂತಾಳ್ರಿ ಆಕಿ. ಫೋಟೋ ತೆಗದ್ರಿ, ನಮಗೂ ಖುಷಿ ಆಯ್ತ್ರಿಪ್ಪ.
ಹಾ ಹಾ ರೀ, ತೆಗ್ದೇನ್ರಿ.
ಅವ್ರ ನಾಲ್ಕು ಮಂದಿ ತೆಗಿ.
ಬ್ಯಾಡ್ರಿ ನಮಗ.
ಮನಿ ಕಟ್ಟನ ಬರ್ತೇವ್ ನಮ್ಗೆ ಅಲ್ಲಿ ನಿಮಗೆ.
ಏ ನೀವು ಹೊಸರು ಬರಕತ್ರಿ, ನಮ್ಮ ಮನಿ ಆಗನ ಹೊಸರು ಬರಕತ್ರಿ ಒಂದಿನ. ನಡೀರಿ ಅಯ್ಯೋ, ನಡ್ರಿ ನಡ್ರಿ
ಹೋರಿ ಹಾಳಾಗ್ಯದ. ಏ ಇದಕ್ಕೆ ಹೋಯ್ತಿ ಜೈ, ಹೋಯ್ತಿ.
ನಡೆದ್ರಿ ಬರ್ರಿ. ಬೂಟ್ಗಳು ಪಿಲ್ಯ ನಡಿ, ಬೂಟ್ ಹಾಕೊಂಬ ನಡಿ. ಹಾ ಹಾ, ಎಲ್ಲರೇ ಬರ್ರಿ ಒಮ್ಮೆ ನಮ್ಮ ಮನೀಗ.
ನೀವು ಕಡೆ ಕುಂಡ್ರಲ್ಲ.
ನಡ್ರಿ.
ಹಾ ನಡ್ರಿ.
ನೀವು ಕೂತೀರಿ ಅಂಟಿರಿ,
ಅವ್ರ ಕುಂದ್ರಂದ್ರು.
ಚಲೋ ಆಯ್ತಲ್ಲ. ಬರ್ರಿ, ಇಲ್ಲಿ ಯಾರು ಬರ್ತೀರಿ?
ನೋಡ ಹಿಂದ
ನೀವ್ ಒಳಗ್ ಕುಂಡ್ರಿ, ಒಳಗ.
ಏ ಪಿಲ್ಲು ಪಿಲ್ಲು ಕರಿ ಪಿಲ್ಲು.
ಏ ಒಳಗ್ ಕುಂಡ್ರಿ, ನೀವ್ ಒಳಗ್ ಒಳಗ್ ಕುಂಡ್ರಿ.
पिल्ल्या तिथं आहेत आता.
बूट घातले का बघ.
गडी घालून ठेव.
ठेवा.
ಈಗ ಸಣ್ಣ ಒಳಗ್ ಕುಂಡ್ಸರ್ ಬರ್ತದ ನೋಡು.
ಹಾ, ಇಲ್ಲಿ ಇಬ್ಬರಿಗೆ ಹಿಂದ್ ಕುಂಡ್ರಿಸಿ ಕಡೆ.
हा.
जे सडपातळ तिकडे बसा.
ए नाही रे हा.
ಹಾ ಜಾಡ ಈ ಕಡೆ ಬರ್ತದ.
ಕುಂಡ್ರಿ. ಚಿಂದಿ ಬಿಳಿ ಹಿಂದ್ ಕುಂಡ್ರಿಸ್ತಾರ ನೋಡ್ರಿ ಇಲ್ಕ.
हा.
पिल्लू ये तू मागा बस ये बंगारा.
मागा बाय.
ಬರ್ತಾ ಬಿಡು ಸುಬ್ಬಿ. ಬಾ
एकदम लहान
स्नेहा,
ಹಿಂದ್ ಬಾ ನೀ.
पाठीमाग बसा.
हा.
स्नेहा तू.
ಏ ಆರಾಮದ ಬಾ, ಹಿಂದ್ ಮಕ್ಕೊಳಗತ್ತಿ ಬಾ.
ए, सगळे मागे जावा.
ए ಅಪ್ಪು ಇಲ್ಲಿ ಬಾ ನೀನು, ಬಾ ಹಿಂದೋಗ್ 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 ಪಿಲ್ಲು.
नाही नाही, पाठीमाग बसायला मुलं. ए, तू पण जा पाठीमाग.
ಬರ್ರಿ ಹಿಂದ.
ಸುಬ್ಬಿ ಮನ್ಮಂದ ಅಂದ್ರಲ್ಲ ಹೊಂಟಲ್ರಿ.
ಕಡೆ ನಿಮಗೆ ನೋಡ್ಲಕತ್ತಾನ ಇವ್ರು ನಮ್ಮ ಮನೆಯವ್ರ.
ಅವನು ಬರ್ಬೇಕಲ್ಲ.
ಅಣ್ಣ ರೀ, ಹೌದ್ರಿ. ಆರಾಮರಿದ್ರಿ ಅಣ್ಣ? ಹುಡುಗಾರ್ದಾರ ಬಾಳ ಅದಾರಿ ಅಣ್ಣ ಅಂದ್ರ.
ಹಾ
ಕನ್ನಡ ಮಂದಿನೇ ಚಲೋ ರೀ,
ಹ್ಞೂ ರೀ, ಮರಾಠಿ ಬಂದ್ಬಿಡ್ತಾರ.
ಹಾ
ಮಾತು ಕತಿಗೆ ಬೇಷ್ ಇದಿರ್ತಾರ್ರಿ. ಸ್ವಲ್ಪ ಮರಾಠಿ ಮಂದಿ ಅನ್ನ ಹಿಂಗ್ ಸುಮ್ ಗಪ್ ಕುಂಡಿರ್ತಾರ, ಹೆಚ್ಚ ಮಾತಾಡಲ್ಲ ಏನಿಲ್ಲ ಒಬ್ಬೊಬ್ರು. ಅಣ್ಣ ವೈನಿ ಗಾಡಿ ಮ್ಯಾಗ ಬರತ್ತಾರೇನ್ರಿ?
ಹ್ಞೂ
ಹಿಡಿತಾಳ ಇಲ್ಲಿ.
ಬರ್ರಿ ಇವಾಗ ಹೊಲಕ್ ಹೋಗೋಣ ಅಂತ
ಇರ್ಲಿ ಅದು ಇರ್ಲಿ.
ರಿಕ್ಷಾದಾಗ ಕುತ್ಕೊಂಡ್ ಹೊಂಟ ನೋಡ್ರಿ ಸದ್ಯಕ್ಕ. ಕರೆ ಬಾಳ ಮಜಾ ಬರ್ತದ. ಹಾಯ್ ಮಾಡತ್ತಾರ ನೋಡ್ರಿ ಅವ್ರುನು. ಪಾಪ ವೈನಿ ಇಲ್ಲಿ ಮುಂದ್ ಕೂತಾರ ಅವ್ರು, ಅವ್ರ ಮಗನಿಗ್ ತಗೊಂಡು.
ನಿಮ್ಮ ಮಗನ.
ಮಗನ ರೀ, ಮಗಳು.
ಎಷ್ಟ್ ಕ್ಯೂಟ್ ರೆಡಿ ಆಗಾಳ ನೋಡ್ರಿ ಈಕಿ.
ಆಕೆ ಬಾ ಹಾಯ್ ಮಾಡ.
ಕನ್ನೋಳಿ ಮುಂದ್ ಬಾಳ ತನ ನಿಂದಿರ್ತಾಳ ಕಾಣಿಸ್ತದ್ರಿ.
ಹಾ ಗೊತ್ರ
ಹೌದಾ?
ಎಲ್ಲಿಗಾರ ಹಿಂಗ್ ಹೋಗೋದಿತ್ತಂತ ಆಕಿನೇ ಆತಾಳ್ರಿ, ನಾವ್ ಏನ್ ಹಿಂಗ್ ಇದ್ ಮಾಡಲ್ರಿ.
ಹೌದ್ರಿ, ಈಗಿನ ಹುಡ್ಗ್ಯಾರ ಫಾಸ್ಟ್ ಅದಾರ್ರಿ, ಅವ್ರಿಗೆಲ್ಲಾ ಬೇಕ. ನಡೀರಿ ಇವತ್ ಹೊಲ್ದಾಗ ಎಂಜಾಯ್ ಮಾಡಮಂತ.
ಹ್ಮ್.
ಸೊ ಇವ್ರ ತವ್ರ ಮನಿಗ್ ಬಂದೀವಿ ನೋಡ್ರಿ ಸದ್ಯಕ್ಕ. ಬಾಪು.
ಈ ಕಡೆ ಎಲ್ಲ ಹೋಗು, ಈ ಕಡೆ ಎಲ್ಲ ಹೋಗು ಗಾಡಿ.
ಕೈತಾ ಕೈತಾ. ಹಳ್ಳಿ ಊರು ವಾತಾವರಣ ನೋಡ್ರಿ.
ಮಮ್ಮಿ.
ಹಾ, ನೇರ್ಬೆಂಚಿ ಮಂದಿ ಎಲ್ಲ ಸರ್ಕೋಟ್ಲೇನಾ ಶೂ ಅಲ್ಲೇಕ नाही ना? ನಡ್ರಿ.
ಮಮ್ಮಿ, कसलं गाव आहे?
हा, ते आंटी आहे ना, आंटीचं गाव आहे. चला, आमच्या गावाकडे पण असंच असते बघा माहेरी.
मग काय, तुमच्या पण माहेरी जाऊ.
ಇದು ಕರ್ನಾಟಕನೇ ಬರ್ತದಲ್ರಿ? ಹೌದಲ್ರಿ? ಹಾ.
काय, तुमच्या गावाला जाऊ एकदा.
जाऊ ಮನ್ ಕಿ.
आमच्या गावाला एकदा.
ಹಾ, जाऊ ಮನ್, जाऊ ಮನ್. ನೀವು ನಮ್ಮೂರಿಗೆ ಬರ್ರಿ, ನಾವು ನಿಮ್ಮೂರಿಗೆ ಬರ್ತೇವು. ಹೋ ರೀ, ನಡ್ರಿ.
गाडी ಬರ್ತಾರ.
ಹೋ ರೀ. ಹಳ್ಳ್ಯಾಗ ಒಬ್ರಿಗೊಬ್ರು ಚೇಷ್ಟ ಮಾಡ್ತಾರ್ರಿ. ಅಯ್ಯಯ್ಯವ್ವ.
ಒಟ್ಟ ಈಕಿಗೆ ಹೊರಗೆ ಬಿಡ್ಬೇಡ್ರತ್ತ.
ಹಿಂಗಾರಿ ಹಳ್ಳ್ಯಾಗ ಮಾತು ಒಬ್ರಿಗೊಬ್ರು ಕಾಮಿಡಿ. ಎಲ್ಲಿಂದ ಎಲ್ಲಿಗೆ ನೋಡ್ರಿ ಆಂಟಿ, ಎಲ್ಲಿಂದ ಎಲ್ಲಿಗೆ ನೋಡ್ರಿ ಸಂಬಂಧ.
ಗಾಡಿ ಆ ನೋಡ, ದೇವರ ದೇವರ ಮಾಡಿಕೊಂಡು
ಹಾ.
ದೇವರ.
ಹಚ್ಕೊಂಡ್ರು ನೋಡ್ರಿ.
ಮನಿನ ಹಂಗೆ ಅದ ನೋಡು. ಆಕಿ ಮನಿನ ಹಂಗೆ ಮನಿ ಅದ.
ಹಾ. ಚಂದ ಅದ್ರಿ. ಇದು ತವ್ರ ಮನೆ ಅದ್ ಮನಿ ರೀ. ನಮ್ಮ ಸಬ್ಸ್ಕ್ರೈಬರ್ ಅವರ ತವ್ರ ಮನಿ ಮನಿ ನೋಡ್ರಿ ಇದು. ನಡಿಯಪ್ಪು, ಆರಾಮದಿರಿ? ಅವರನ್ರಿ? ಹಾ, ಅವ್ರ ಅವರ್ ನೋಡ್ರಿ ಇವ್ರು. ನೋಡ್ರಿ, ಎಲ್ಲಿಂದ ಎಲ್ಲಿಗೆ ಸಂಬಂಧ ಹತ್ತಿತ್ತು.
ಯಾಕೆಲ್ಲ ನಡ್ರಿ ಬರ್ರಿ.
ತೊಗರಿ ಬಗ.
ಹಾ, ತಗೋರಿ. ಹೊಲ ಇದ್ರ ಹಂಗೆ ರೀ, ಕಾಳ ಕಡಿ ಏನ್ರ ಇರವ ಇರವ ಮನ್ಯಾಗ. ಹಾ ರೀ. ದರ್ಪಿಲು ಸ್ನೇಹ. ಮನ್ ಮನೆ ಕಟ್ಸಿದಂಗ ಅದ ರೀ ಮನಿ.
ಮನೆ ಕಟ್ಟ್ಯಾರ.
ಇದು ಊರ್ ಮನೆ.
ಅವ್ರ ಬಿ ಉದ್ದೇಶ ಶೇಮೆ ಆಯ್ತು.
ಹಿಂಗೆ ಚಂದ್ರಿ ಮನಿಗಳು, ಜಮೀನ್ದಾಗ ಸ್ವಂತ ಮೆಳಗಿ, ಮುಂದಿಂದ ಅಂಗಳ ಸ್ವತಂತ್ರ ಇದ್ದಿದ್ದೆ ಬೇಸ್ರಿ ಜೊತೆಗೆ.
जाना ना के जाती.
ಫ್ರೆಂಡ್ಸ, ನೆಕ್ಸ್ಟ್ ಬರುವಂಥ ವಿಡಿಯೋಗಳು ಮಸ್ತಾಗದಾವ, ನಿಮ್ಗೆಲ್ಲರಿಗೂ ಕೂಡ ಫುಲ್ ಖುಷಿ ಆಗ್ತದ. ಸೊ ನೆಕ್ಸ್ಟ್ ವಿಡಿಯೋನ ಯಾರು ಕೂಡ ಮಿಸ್ ಮಾಡಾರ್ದ ನೋಡ್ರಿ, ನಿಮ್ಗೆ ಭಾಳ ಖುಷಿ ಆಗುತ್ತಂತ ಕೇಸ್ ಭಾಳಷ್ಟು ವಿಡಿಯೋಗಳನ್ನ ಮಾಡ್ಕೊಂಬಂದಿನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಬಾಯ್.